ಸ್ನೇಹಿತರೆ ನಮಸ್ಕಾರ. ಇಸ್ರೇಲ್ ಪ್ಯಾಲೆಸ್ತೇನ್ ಮೇಲೆ, ಗಾಜಾದ ಮೇಲೆ ನಡೆಸ್ತಾ ಇರುವ ದೌರ್ಜನ್ಯ, ನರಮೇಧ ನಾವು ಜೀವಿಸ್ತಾ ಇರುವಂತ ಈ ಕಾಲದಲ್ಲಿ ನಾವೆಲ್ಲ ಪಾಲುದಾರರಾಗಿರುವಂತಹ ಒಂದು ಹೀನಾಯ ಮಾನವ ಕೃತ್ಯ. ಮನುಷ್ಯ ಎಷ್ಟು ಸಂಘಟಿತವಾಗಿ ಮಾರಣ ಹೋಮದಂತಹ ಮನುಷ್ಯರನ್ನ ಸಾಯಿಸುವಂತಹ ಕೃತ್ಯ ನಡೆಸಬಲ್ಲ ಎನ್ನುವುದನ್ನ ನಮ್ಮ ಕಣ್ಣುಗಳಿಂದಲೇ ನಾವು ನೋಡ್ತಾ ಇದ್ದೇವೆ. ಒಂದು ಶತಮಾನದ ಹಿಂದೆ ಭಾರತದಲ್ಲೂ ಇದೇ ಗಾಜಾದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದು ಬ್ರಿಟಿಷರು ಬಂಗಾಳದಲ್ಲಿ ನಡೆಸಿದಂತ ನರಮೇಧ. ಭಾರತದ ಗಾಜಾದ ಬಗ್ಗೆ ಕೆಲವು ಸಂಗತಿಗಳನ್ನ, ಹಾಗೆ ಗಾಜಾದಲ್ಲಿ ಏನಾಗ್ತಾ ಇದೆ ಎನ್ನುವ ವಿಚಾರಗಳನ್ನ ನಾನು ನಿಮ್ ಜೊತೆ ಹಂಚಿಕೊಳ್ಳುತ್ತೇನೆ. ನಾನು Charan Aiwarnad. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. 2023ರಿಂದ 2025ರವರೆಗೆ ಸತತವಾಗಿ ಒಂದು ದೇಶ ಇನ್ನೊಂದು ದೇಶದ ಮೇಲೆ ದಾಳಿಯನ್ನು ನಡೆಸಿ ಇಡೀ ದೇಶವನ್ನೇ ನಿರ್ನಾಮ ಮಾಡ್ತಾ ಇದೆ. ಇದಕ್ಕೆ ಜಗತ್ತು ಸಾಕ್ಷಿ ಆಗ್ತಾ ಇದೆ. ಬಹುಶಃ ಇಡೀ ಮಾನವ ಕುಲವೇ ಈ ಪಾಪವನ್ನು ಹೊತ್ತುಕೊಳ್ಳುತ್ತದೆ ಅಂತ ಅನಿಸ್ತದೆ. ಗಾಜಾ ಪಟ್ಟಿಯಲ್ಲಿ ಇರುವಂತಹ ಒಟ್ಟು 21 ಲಕ್ಷ ಜನಸಂಖ್ಯೆಯಲ್ಲಿ 5,14,000ದಷ್ಟು ಜನರು ಇಸ್ರೇಲ್ ನಡೆಸಿದಂತ ದಾಳಿ ಮತ್ತೆ ಹಸಿವು, ಕ್ಷಾಮದಿಂದ ತತ್ತರಿಸಿ ಹೋಗಿದ್ದಾರೆ. ಇದು ಆಹಾರ ಅಭದ್ರತೆ ಮತ್ತೆ ಅಪೌಷ್ಟಿಕತೆಯ ಹೆಚ್ಚಳವನ್ನು ಅಧ್ಯಯನ ಮಾಡುವಂತ ಒಂದು ಜಾಗತಿಕ ಮಾನದಂಡವಾದ International Partners Behind the Integrated Food Security PACE Classification August 22ರಂದು ತಿಳಿಸಿದಂತಹ ಮಾಹಿತಿ. ಅವರ ಮಾನದಂಡದ ಪ್ರಕಾರ ಹಸಿವು ಇಲ್ಲಿ ಮಿತಿ ಮೀರಿದೆ. ಒಂದು ಪ್ರದೇಶದಲ್ಲಿ ಕನಿಷ್ಠ 20% ಕುಟುಂಬಗಳು ತೀವ್ರವಾದ ಆಹಾರ ಕೊರತೆಯನ್ನು ಎದುರಿಸ್ತಾ ಇದ್ದಾವೆ. ಕನಿಷ್ಠ 30% ಮಕ್ಕಳು ತೀವ್ರವಾದ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ ಮತ್ತು ಪ್ರತಿ 10,000 ಜನರಲ್ಲಿ ಇಬ್ಬರು ಭೀಕರವಾದ ಹಸಿವೆಯಿಂದ ಪ್ರತಿದಿನ ಸಾಯ್ತಾ ಇದ್ದಾರೆ. ಜುಲೈನಲ್ಲಿ ವಿಶ್ವಸಂಸ್ಥೆಯ ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಗಾಜಾದ ಈ ಪರಿಸ್ಥಿತಿ ಈ ಶತಮಾನದಲ್ಲಿ ನಾವು ನೋಡಿದ ಎಲ್ಲ ಸನ್ನಿವೇಶಗಳಿಗಿಂತ, ಎಲ್ಲ ಘಟನೆಗಳಿಗಿಂತ ಇದು ಭಿನ್ನವಾಗಿದೆ ಅಂತ ಅದು ಹೇಳಿದೆ. ಗಾಜಾದಲ್ಲಿ 5 ವರ್ಷದೊಳಗಿನ ಪ್ರತಿಯೊಂದು ಮಗುವು ಕೂಡ, ಅಂದ್ರೆ 3,20,000ಕ್ಕಿಂತ ಹೆಚ್ಚು ಮಕ್ಕಳು ತೀವ್ರವಾದ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳ್ತಾ ಇದೆ. ಸೆಪ್ಟೆಂಬರ್ 2ರಂದು ಗಾಜಾದ ಆರೋಗ್ಯ ಸಚಿವಾಲಯ ಆಗಸ್ಟ್ ತಿಂಗಳಲ್ಲಿ, ಅಂದ್ರೆ ಅದಕ್ಕಿಂತ ಹಿಂದಿನ ತಿಂಗಳಲ್ಲಿ ಗಾಜಾದಲ್ಲಿ 198 ಮಕ್ಕಳು ಅಪೌಷ್ಟಿಕತೆಯಿಂದ ಸಾವನ್ನಪ್ಪಿದ್ದಾರೆ ಅಂತ ಘೋಷಣೆಯನ್ನ ಮಾಡಿತ್ತು. ಈ ಘೋಷಣೆಯನ್ನ ಮಾಡಿದ ನಂತರ ಗಾಜಾದಲ್ಲಿ 15 ಮಕ್ಕಳು ಸೇರಿದಂತೆ 83ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಈ ಅಂಕಿಅಂಶ ದಿನೇ ದಿನ ಹೆಚ್ಚಾಗ್ತಲೇ ಇದೆ. 1948ರ ವಿಶ್ವಸಂಸ್ಥೆಯ ನರಮೇಧದ ಅಪರಾಧ ತಡೆಗಟ್ಟುವಿಕೆ ಮತ್ತೆ ಶಿಕ್ಷೆಯ ಸಮಾವೇಶದಲ್ಲಿ, ಅಂದ್ರೆ United Nations Convention for the Prevention and Punishment of the Crime of Genocide ಈ ನರಮೇಧ ಅಂದ್ರೆ ಏನು ಅಂತ ವ್ಯಾಖ್ಯಾನಿಸಿದೆ. ಅದೇ ರೀತಿಯ ಕ್ರೌರ್ಯವನ್ನ ಏನು ವ್ಯಾಖ್ಯಾನ ಮಾಡಿದ್ಯೋ ಅದೇ ರೀತಿಯ ಕ್ರೌರ್ಯವನ್ನ ಇಸ್ರೇಲ್ ಗಾಜಾದಲ್ಲಿ ಮಾಡ್ತಾ ಇದೆ. ಹೀಗಂತ 500 ಸದಸ್ಯರನ್ನು ಒಳಗೊಂಡಂತ International Association of Genocide Scholars September 1ರಂದು ಹೇಳಿದ್ದಾರೆ. ಈ ನಿರ್ಣಯವನ್ನ ಅಂಗೀಕರಿಸುವ ಸ್ವಲ್ಪ ಸಮಯದ ಮೊದಲೇ ಫೆಮೈನ್ ಡಿಟರ್ಮಿನೇಷನ್ ಕೂಡ ಹೊರಗೆ ಬಂದಿತ್ತು. ಗಾಜಾದಲ್ಲಿ ಎಲ್ರಿಗೂ ಮಾನವೀಯ ನೆರವು, ವೈದ್ಯಕೀಯ ನೆರವು ಮತ್ತೆ ಸ್ವಚ್ಛತೆಯ ಸೇವೆಗಳನ್ನು ಒದಗಿಸುವುದಕ್ಕೆ ತಕ್ಷಣದ ಕದನ ವಿರಾಮಕ್ಕೆ ಕರೆಯನ್ನ ನೀಡ್ತಾ ಇರುವಂತಹ International Partners Behind the Integrated Food Security PACE classification ಏನಿದೆ ಅದು ಗಾಜಾದಲ್ಲಿ ಉಲ್ಬಣಿಸ್ತಾ ಇರುವಂತಹ ಈ ವಿನಾಶಕಾರಿ ಪರಿಸ್ಥಿತಿಗಳಿಂದ ಸಾವುಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗುವ ಸಂಭವವನ್ನ ಎಚ್ಚರಿಸಿದೆ. ಗಾಜಾದಲ್ಲಿ ಆಗಿರುವುದು ಮಾನವ ನಿರ್ಮಿತ ಕ್ಷಾಮ, ಮಾನವರೇ ನಿರ್ಮಿಸುವಂತಹ ಹಸಿವಿದು. ತಿನ್ನೋದಕ್ಕೆ ಆಹಾರವಿಲ್ಲದೆ ಜನ ಪರದಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಅಲ್ಲಿನ 98% ಕೃಷಿ ಭೂಮಿ ನಾಶ ಆಗಿರೋದು, ಅಲ್ಲಿ ಕೃಷಿಯನ್ನ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಂತದ್ದು, ಮೀನುಗಾರಿಕೆಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿರೋದು. ಮಾರ್ಚ್ 2ರಿಂದ ಇಸ್ರೇಲ್ ಗಾಜಾದ ಒಳಗಡೆ ಆಹಾರ, ನೀರು, ಔಷಧ ಮತ್ತೆ ಇಂಧನ ಹೀಗೆ ಎಲ್ಲವನ್ನ ಬೇಕಾದಂತ ಬೇಸಿಕ್ ಫೆಸಿಲಿಟೀಸ್ ಗಳನ್ನ ಸಪ್ಲೈ ಮಾಡುವುದನ್ನ ಸಂಪೂರ್ಣವಾಗಿ ತಡೀತಾ ಇತ್ತು. ಮೇ ತಿಂಗಳ ನಂತರ ಇದು ಸ್ವಲ್ಪ ಅದನ್ನ ಕಡಿಮೆ ಮಾಡಿತ್ತು. ಅಕ್ಟೋಬರ್ 2023ರಲ್ಲಿ ಯುದ್ಧ ಆರಂಭ ಆದಾಗಿನಿಂದ ಗಾಜಾದ ಸಂಪೂರ್ಣ ಜನಸಂಖ್ಯೆಯು ಒಂದಕ್ಕಿಂತ ಹೆಚ್ಚು ಬಾರಿ ಸ್ಥಳಾಂತರಗೊಂಡಿದ್ದಾರೆ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅವರು ಪಲಾಯನ ಮಾಡ್ತಾ ಇದ್ದಾರೆ. ಜುಲೈನಿಂದ ಇಸ್ರೇಲಿಗಳು ಮತ್ತೆ ಈ ರೀತಿಯ ಗಾಜಾದ ಜನರನ್ನ ಸ್ಥಳಾಂತರ ಮಾಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಮಧ್ಯ ಗಾಜಾದಲ್ಲಿ 1 ಮಿಲಿಯನ್ಗಿಂತಲೂ ಹೆಚ್ಚು, ಅಂದ್ರೆ 10 ಲಕ್ಷಕ್ಕಿಂತಲೂ ಹೆಚ್ಚು ಜನ ದಕ್ಷಿಣ ಭಾಗಕ್ಕೆ, ಅಂದ್ರೆ ಆ ದೇಶದ ದಕ್ಷಿಣ ಭಾಗಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ಜುಲೈನಿಂದ ಇಸ್ರೇಲ್ ನಡೆಸಿದ ಈ ಹೊಸ ದಾಳಿ ಏನಿದೆ, ಒಂದು ಹೊಸ ದಾಳಿ ಹೆಚ್ಚು ಸಾವು ನೋವುಗಳನ್ನ ಉಂಟು ಮಾಡಿದೆ. ಕಳೆದ 22 ತಿಂಗಳುಗಳ ಕಾಲ ಪ್ಯಾಲೆಸ್ತೇನ್ ಮೇಲೆ ನಡೆಸಿದಂತ ಬಾಂಬ್ ದಾಳಿಯಂತ ಕ್ರೌರ್ಯದಿಂದ 63,000ಕ್ಕೂ ಹೆಚ್ಚು ಜನ ಪ್ಯಾಲೆಸ್ತೇನಿಯರು ಸಾವನ್ನಪ್ಪಿದ್ದಾರೆ. ವಿಶ್ವಸಂಸ್ಥೆ, ವಿಶ್ವ ಆರೋಗ್ಯ ಸಂಸ್ಥೆ ಮತ್ತೆ ಇತರ ತಜ್ಞರು, ಅದಕ್ಕೆ ಸಂಬಂಧಪಟ್ಟ ತಜ್ಞರೇನಿದ್ದಾರೆ ಅವರು ಇಸ್ರೇಲ್ ಗಾಜಾದ ಮೇಲೆ ಜನರ ಮೇಲೆ ಬಲವಂತದ ಹಸಿವೆಯನ್ನ ಹೇರ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಮಾನವೀಯ ನೆರವನ್ನ, ಆಹಾರ ಸಪ್ಲೈ ಮಾಡೋದನ್ನ ತಡೆ ಹಿಡಿದು ಹಸಿವನ್ನ ಯುದ್ಧದ ಅಸ್ತ್ರವಾಗಿ ಬಳಸ್ತಾ ಇದೆ ಅಂತ ಅವರು ಆರೋಪಿಸಿದ್ದಾರೆ. ಗಾಜಾದಲ್ಲಿ ಆಹಾರ ವಿತರಣಾ ಕೇಂದ್ರಗಳಲ್ಲಿಯೂ ಕೂಡ ಪ್ಯಾಲೆಸ್ತೇನಿಯರ ಮೇಲೆ ಗುರಿಯಾಗಿಸಿ ದಾಳಿಯನ್ನ ಮಾಡ್ತಿದ್ದಾರೆ. ಅಂದ್ರೆ ಎಲ್ಲಿ ಫುಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೋ ಅಲ್ಲಿ ನೇರವಾಗಿ ದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್. ಗಾಜಾದಲ್ಲಿ ಸಹಾಯವನ್ನ ಕೊಡ್ತಾ ಇರುವಂತಹ ಕನಿಷ್ಠ 2,000 ಜನರು ಸಾವನ್ನಪ್ಪಿದ್ದಾರೆ ಅಂತ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಕಚೇರಿ ತಿಳಿಸಿದೆ. ಇದೊಂದು ರೀತಿ ಮಾನವ ನಿರ್ಮಿತ ಹಸಿವಿನ ಪ್ರಕರಣ. ವಿಶ್ವಸಂಸ್ಥೆ ಪ್ಯಾಲೆಸ್ತೇನ್ ನಿರಾಶ್ರಿತರ ಪರಿಹಾರ ಮತ್ತೆ ಕಾರ್ಯ ಸಂಸ್ಥೆ ಏನಿದೆ ಅದರ ಗೋಡನ್ನಲ್ಲಿ ಬೇಕಾಬಿಟ್ಟಿಯಾಗಿ ಆಹಾರ ಈಗಲೂ ಕೂಡ ಹಾಳಾಗಿ ಬಿದ್ದಿದೆ. NGOಗಳು ಜನರಿಗೆ ಆಹಾರವನ್ನು ಕೊಡೋದಕ್ಕೆ ಸಿದ್ಧಾಗಿವೆ, ಆದ್ರೆ ಇಸ್ರೇಲ್ ಆ ಪ್ರದೇಶಕ್ಕೆ ಅವರನ್ನ ಬರದಂತೆ ತಡಿತಾ ಇದೆ.
ಇಸ್ರೇಲ್ ಗಾಜಾದ ಜನರಿಗೆ ಆಹಾರವನ್ನ ನಿರ್ಬಂಧಿಸಿರುವುದು ಇದೇ ಮೊದಲೇನಲ್ಲ. ಇದೇ ಇಸ್ರೇಲ್ 2005ರಲ್ಲಿ ಗಾಜಾ ಪಟ್ಟಿಯಿಂದ ತನ್ನ ಸೈನ್ಯವನ್ನ ಹಿಂತೆಗೆದುಕೊಂಡಿತ್ತು. ಆಗ ತನ್ನ ಆಕ್ರಮಿತ ಪ್ರದೇಶಗಳಲ್ಲಿ ಇಸ್ರೇಲಿ ಏಜೆನ್ಸಿಯಾದ COGAT ಏನಿದೆ ಅದು ಪ್ಯಾಲೆಸ್ತೇನಿಯರಿಗೆ ದಿನಕ್ಕೆ ಸರಾಸರಿ ಕನಿಷ್ಠ 2279 ಕ್ಯಾಲೋರಿಯಷ್ಟು ಮಾತ್ರ ಆಹಾರ ಸಾಕು, ಅದಕ್ಕೆ ಬೇಕಾಗಿರೋದು 1.836 ಕೆಜಿ ಆಹಾರ ಅಂತ ಅದು ಲೆಕ್ಕಾಚಾರವನ್ನ ಹಾಕಿದೆ. ಅಂದ್ರೆ ಅವ್ರಿಗೆ ಎಷ್ಟು ಆಹಾರವನ್ನ ಕೊಟ್ಟು ಹಸಿವನ್ನ ಸ್ವಲ್ಪ ಕಡಿಮೆ ಮಾಡಿ ಅವರನ್ನ ಸ್ವಲ್ಪ ಬದುಕಿಸಬಹುದು, ಆ ನಂತರ ಅವ್ರ ಮೇಲೆ ದಾಳಿ ಮಾಡ್ಬೋದು ಅನ್ನೋದ್ರ ಅದರ ಲೆಕ್ಕಾಚಾರ. ಹೀಗೆ ಗಾಜಾಗೆ ಬೇಕಾದ ಆಹಾರ ಪೂರೈಕೆಯನ್ನ, ಮಾನವೀಯ ನೆರವನ್ನ ಇಸ್ರೇಲ್ ಸೂಕ್ಷ್ಮವಾಗಿ ನಿಯಂತ್ರಿಸ್ತಾ ಇದೆ. ಈ ರೀತಿ ಆಹಾರವನ್ನು ನಿಯಂತ್ರಿಸೋದು ಇಸ್ರೇಲಿನ ಕ್ರೌರ್ಯದ ಇನ್ನೊಂದು ತಂತ್ರ. ಇದನ್ನ ಆ ದೇಶ ಸಮರ್ಥಿಸಿಕೊಳ್ತಾ ಇದೆ. ಇಸ್ರೇಲ್ ಅಧಿಕಾರಿಯೊಬ್ರು ತಿನ್ನುವುದನ್ನೆಲ್ಲ ಲೆಕ್ಕ ಹಾಕುವುದು ಪ್ಯಾಲೆಸ್ತೇನಿಯರನ್ನ ನಿಯಂತ್ರಿಸುವುದ ಉದ್ದೇಶದಿಂದ ಅಲ್ಲ, ಅದರ ಬದಲು ಅವರ ಉದ್ದೇಶ ಪ್ಯಾಲೆಸ್ತೇನಿಯರನ್ನ ಆಹಾರ ಕ್ರಮಕ್ಕೆ ಒಳಪಡಿಸೋದು, ಅವರನ್ನ ಹಸಿವೆಯಿಂದ ಸಾಯುವಂತೆ ಮಾಡುವುದು ಅಲ್ಲ ಅಂತ ಅವರು ಹೇಳಿದ್ದಾರೆ. ಅಂದ್ರೆ ತಮ್ಮ ಕ್ರೌರ್ಯವನ್ನ ಅವರು ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಇವತ್ತು ಅನೇಕ ಮಾನವೀಯ ಸಂಘಟನೆಗಳು ಕನಿಷ್ಠ ಆಹಾರವನ್ನಾದ್ರೂ ಅವರಿಗೆ ತಲುಪಿಸೋದಕ್ಕೆ ನಮ್ಮನ್ನ ಬಿಡಿ ಅಂತ ಬೇಡಿಕೊಳ್ತಾ ಇದ್ದಾರೆ. ಪ್ರತಿ ವ್ಯಕ್ತಿಗೆ ದಿನಕ್ಕೆ ಸುಮಾರು 1 ಕೆಜಿ ಆಹಾರ ಬೇಕು. 21 ಲಕ್ಷ ಜನರಿಗೆ ಪ್ರತಿ ತಿಂಗಳು 62,000 ಟನ್ ಆಹಾರ ಬೇಕಾಗ್ತದೆ. ಆದ್ರೆ ಅದನ್ನ ಸಪ್ಲೈ ಮಾಡೋದಕ್ಕೆ ಇಸ್ರೇಲ್ ಬಿಡ್ತಾ ಇಲ್ಲ. ಆದ್ರೆ ಮಾರ್ಚ್ ಮತ್ತೆ ಜೂನ್ ನಡುವೆ ಕೇವಲ 56,000 ಟನ್ ಆಹಾರವನ್ನ ಮಾತ್ರ ಗಾಜಾದ ಒಳಗಡೆ ಇಸ್ರೇಲ್ ಬಿಟ್ಟಿದೆ ಅಂತ ಇಸ್ರೇಲ್ನ COGAT ದಾಖಲೆಗಳು ತೋರಿಸ್ತವೆ. ಅಂದ್ರೆ ಅಗತ್ಯ ಆಹಾರಕ್ಕಿಂತ ಕಾಲು ಭಾಗಕ್ಕಿಂತಲೂ ಕಡಿಮೆ ಆಹಾರವನ್ನ ಒಳಗೆ ಬಿಡ್ತಾ ಇದೆ. ಗಾಜಾದಲ್ಲಿ ಯಾವುದೇ ಕ್ಷಾಮ ಇಲ್ಲ ಅಂತ ಇಸ್ರೇಲ್ ಹೇಳಿಕೊಂಡು ಬರ್ತಾ ಇದೆ. ವಿಶ್ವಸಂಸ್ಥೆಯ ಆಹಾರ ವಿತರಣಾ ಏನ್ ಮಾಡ್ತಾ ಇದೆ, ಅದರ ವೈಫಲ್ಯಗಳೇ ಈ ಹಸಿವಿಗೆ ಕಾರಣ ಅಂತ ಅದು ತನ್ನ ಕ್ರೌರ್ಯವನ್ನ ವಿಶ್ವಸಂಸ್ಥೆಯ ಮೇಲೆ ಹೇರ್ತಾ ಇದೆ. ಅಂದ್ರೆ ವಿಶ್ವಸಂಸ್ಥೆ ಆಹಾರವನ್ನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಅದು ಹೇಳ್ತಾ ಇದೆ. ಪ್ಯಾಲೆಸ್ತೇನಿಗೆ ಬರುವ ಎಲ್ಲ ನೆರವನ್ನ ಹಮಾಸ್ ಕದ್ದು ಸಂಗ್ರಹ ಮಾಡ್ತಾ ಇದೆ ಅಂತ ಇಸ್ರೇಲ್ ಸುಳ್ಳು ಆರೋಪವನ್ನ ಮಾಡ್ತಾ ಇದೆ. ಇಸ್ರೇಲ್ನ ಮಿತ್ರ ರಾಷ್ಟ್ರಗಳಾದಂತಹ ಅನೇಕ ಮಿತ್ರ ರಾಷ್ಟ್ರಗಳಿದ್ದಾವೆ, ಅವುಗಳು ಸಹ ಈ ಹಸಿವನ್ನ ಕೊನೆಗೊಳಿಸೋದಕ್ಕೆ ಏನನ್ನು ಮಾಡ್ತಾ ಇಲ್ಲ. ಅದು ಅಮೆರಿಕ ಇರಲಿ, ಇಂಗ್ಲೆಂಡ್ ಇರಲಿ, ಯುರೋಪ್ ಇರಲಿ, ಯುರೋಪಿಯನ್ ಕಂಟ್ರಿಗಳಿರಲಿ, ಇವು ಇಸ್ರೇಲಿಗಳಿಗೆ ಶಸ್ತ್ರಾಸ್ತ್ರಗಳನ್ನ, ಹಣವನ್ನ ಕೊಟ್ಟು ನೆರವನ್ನ ಕೊಡ್ತಾ ಇದ್ದಾವೆ. ಅವ್ರ ಜೊತೆಗೆ ಆರ್ಥಿಕ, ಸಾಂಸ್ಕೃತಿಕ ಮತ್ತೆ ಸಂಶೋಧನಾ ಸಂಬಂಧಗಳನ್ನ ಕಾಯ್ದುಕೊಳ್ಳುವುದಕ್ಕೆ ಇಸ್ರೇಲ್ನ ಕ್ರೌರ್ಯವನ್ನ ಕಂಡು ಕಾಣದಂತೆ ಮೌನವಾಗಿ ಕುಳಿತಿದ್ದಾವೆ. ಈ ಗಾಜಾ ಏನಿದೆ ಅದು 1967ರಲ್ಲಿ ಇಸ್ರೇಲ್ ವಶಪಡಿಸಿಕೊಂಡಂತಹ ಆಕ್ರಮಿತ ಪ್ಯಾಲೆಸ್ತೈನ್ನ ಪ್ರದೇಶಗಳ ಒಂದು ಭಾಗ. ಇಸ್ರೇಲ್ ಪಡೆಗಳು 2005ರಲ್ಲಿ 365 ಚದರ ಕಿಲೋಮೀಟರ್ ಭೂ ಪ್ರದೇಶಗಳನ್ನ ಒಳಗೆ ಹಾಕಿಕೊಂಡಿತ್ತು. ಭೂಮಿ, ಸಮುದ್ರ, ವಾಯು ಎಲ್ಲ ಕಡೆಯಿಂದಲೂ ಕೂಡ ಆ ದೇಶಕ್ಕೆ ದಿಗ್ಬಂಧನವನ್ನ ಹೇರಿತ್ತು. ಒಟ್ಟಾರೆಯಾಗಿ ಇಡೀ ಗಾಜಾವನ್ನ ಇಸ್ರೇಲ್ ಓಪನ್ ಜೈಲ್ನಂತೆ ಮಾಡಿ ಹಾಕಿದೆ. ಹಿಂದಿನಿಂದಲೂ ಅದನ್ನ ಓಪನ್ ಜೈಲ್ ಅಂತ ಕರೀತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ನೋಡುತ್ತಿದ್ದ ಹಾಗೆ ಖ್ಯಾತ ಇತಿಹಾಸಕಾರ ವಿಲಿಯಂ ಡಾಲ್ರಿಂಪಲ್ ಅವರ ಒಂದು ಎಕ್ಸ್ ಪೋಸ್ಟ್ ನಮ್ಮ ಗಮನಕ್ಕೆ ಬಂತು.
ಎರಡು ಫೋಟೋಗಳಿವೆ, ಒಂದು ಚರ್ಚಿಲ್ನದು, ಇನ್ನೊಂದು ಅಸ್ಥಿಪಂಜರವಾಗಿರುವಂತಹ ಭಾರತೀಯರ ಫೋಟೋ. ಗಾಜಾದಲ್ಲಿ ಆಹಾರದ ಕೊರತೆ ಉಂಟಾಗೋದಕ್ಕೆ ತಮ್ಮ ನಿಯಂತ್ರಣ ಮೀರಿದ ಶಕ್ತಿಗಳೇ ಕಾರಣ ಅಂತ ಇಸ್ರೇಲಿಗಳು ತಮ್ಮ ಕ್ರೂರತನವನ್ನ ಮುಚ್ಚಿ ಹಾಕ್ತಾ ಇದ್ದಾರೆ. ಅಲ್ಲಿ ಜನರು ಹಸಿವೆಯಿಂದ ಸಾಯ್ತಾ ಇದ್ದಾರೆ, ಅದನ್ನ ವಿಶ್ವಸಂಸ್ಥೆಯ ಮೇಲೆ ಗೂಬೆ ಕೂರಿಸ್ತಾ ಇದೆ ಇಸ್ರೇಲ್. ಇದೇ ರೀತಿಯ ಅಮಾನವೀಯ ತಂತ್ರವನ್ನ ಭಾರತದಲ್ಲಿ ಬ್ರಿಟಿಷರು ಕೂಡ ಮಾಡಿದ್ರು. ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ 1943ರ ಬೆಂಗಾಳ ಕ್ಷಾಮಕ್ಕೆ ಹವಾಮಾನ ಪರಿಸ್ಥಿತಿಗಳು ಮಾತ್ರ ಅಲ್ಲ, ಆಹಾರದ ಕೊರತೆ ಕಾರಣ ಅಂತ ಅದು ಹೇಳಿತ್ತು. ಜನ ತಿನ್ನೋದಕ್ಕೆ ಆಹಾರವಿಲ್ಲದೆ ಸಾಯ್ತಾ ಇರೋದಕ್ಕೆ ನೈಸರ್ಗಿಕ ವಿಕೋಪವೇ ಕಾರಣ ಅಂತ ಬ್ರಿಟಿಷರು ಹೇಳಿದ್ರು. ಅಂದ್ರೆ ಸುಳ್ಳು ನರೇಟಿವ್ ಒಂದನ್ನ ಬ್ರಿಟಿಷರು ಭಾರತದಲ್ಲಿ ಕಟ್ಟಿದ್ರು. ಹೇಗೆ ಇವತ್ತು ಇಸ್ರೇಲಿಗಳು ಪ್ಯಾಲೆಸ್ತೈನ್ನ ಮೇಲೆ ಇಂತಹ ನರೇಟಿವ್ ಅನ್ನ ಕಟ್ತಾ ಇದ್ದಾರೆ ಹಾಗೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಆಗಿನ ಬಂಗಾಳ ಪ್ರೆಸಿಡೆನ್ಸಿಯಲ್ಲಿ ಕ್ಷಾಮ ಉಂಟಾಯಿತು. 3 ದಶಲಕ್ಷಕ್ಕೂ ಹೆಚ್ಚು ಜನ ಹಸಿವು ಮತ್ತೆ ಅಪೌಷ್ಟಿಕತೆ, ಮಲೇರಿಯಾ ಸೇರಿದಂತೆ ಇತರ ಕಾಯಿಲೆಗಳಿಂದ ಸಾವನ್ನಪ್ಪಿದ್ರು. ಗುಳೆ ಹೋಗೋದಕ್ಕೆ ಶುರು ಮಾಡಿದ್ರು, ಗುಳೆ ಹೋಗಿ ಸಾವನ್ನಪ್ಪೋದಕ್ಕೆ ಶುರು ಮಾಡಿದ್ರು. ಅಧಿಕೃತ ಎಣಿಕೆಯ ಪ್ರಕಾರ ಆ ಕಾಲದಲ್ಲಿ 10 ಲಕ್ಷ ಜನ ಸತ್ತಿದ್ರು. ಬ್ರಿಟಿಷರು ಈ ದುರಂತವನ್ನ ಮಾನ್ಸೂನ್ ಮಳೆ ಸರಿಯಾಗಿ ಬೀಳದೆ ಹೀಗಾಗಿದೆ ಅಂತ ಕಾರಣವನ್ನು ಕೊಡೋದಕ್ಕೆ ಪ್ರಯತ್ನಿಸಿದ್ರು. ಭಾರತದಲ್ಲಿ ಬರ ಮತ್ತೆ ಕ್ಷಾಮಗಳ ಬಗ್ಗೆ ಒಂದು ಇತ್ತೀಚಿನ ಅಧ್ಯಯನದ ಪ್ರಕಾರ 1943ರ ಮೊದಲು ಆ ಪ್ರದೇಶದಲ್ಲಿ ಸಾಮಾನ್ಯವಾದ ಮತ್ತೆ ಉತ್ತಮ ಮಳೆ ಬಿದ್ದಿತ್ತು ಅಂತ ಅದು ಹೇಳುತ್ತದೆ. ಅಂದ್ರೆ ಬ್ರಿಟಿಷರು ಸುಳ್ಳು ಹೇಳ್ತಾ ಇದ್ದಾರೆ. ಅಧ್ಯಯನದ ಪ್ರಕಾರ 1943ರ ಕೊನೆಯಲ್ಲಿ ಕ್ಷಾಮ ಉತ್ತುಂಗದಲ್ಲಿದ್ದಾಗ ಮಳೆಯ ಮಟ್ಟವು ಸರಾಸರಿಗಿಂತ ಹೆಚ್ಚಿತ್ತು. ಆದ್ರೆ ಬ್ರಿಟಿಷರು ಮಳೆ ಬೀಳದೆ, ಕೃಷಿ ಇಲ್ಲದೆ ಜನ ಹಸಿವೆಯಿಂದ ಸಾಯ್ತಾ ಇದ್ದಾರೆ ಅಂತ ಸುಳ್ಳನ್ನ ಹೇಳಿದ್ರು. 1981ರಲ್ಲಿ ಒಂದು ಮಹತ್ವದ ಅಧ್ಯಯನದಲ್ಲಿ ಅರ್ಥಶಾಸ್ತ್ರಜ್ಞ ಅಮರ್ತ್ಯ ಸೇನ್ ಅವರು ಈ ದೊಡ್ಡ ಸಂಖ್ಯೆಯ ಮಾರಣಹೋಮ ಏನಿದೆ ಬಂಗಾಳದಲ್ಲಿ ಆಗಿದ್ದು 1940ರ ದಶಕದಲ್ಲಿ, ಅದಕ್ಕೆ ಯುದ್ಧ ಕಾಲದ ಹಣದುಬ್ಬರ, ಊಹಾತ್ಮಕವಾದ ಖರೀದಿ ಮತ್ತೆ ಹೆದರಿಕೊಂಡು ಆಹಾರವನ್ನು ಜನ ಸಂಗ್ರಹಿಸಿಡೋದಕ್ಕೆ ಶುರು ಮಾಡಿದೆ ಕಾರಣ ಅಂತ ವಾದಿಸಿದ್ರು. ಹೀಗಾಗಿ ಬಡ ಬೆಂಗಾಳಿಗಳು ಆಹಾರ ಕೈಗೆ ಸಿಗದೆ ಸಾವನ್ನಪ್ತಾ ಹೋದ್ರು. ಗಾಜಾದಂತೆ ಬೆಂಗಾಳದ ಕ್ಷಾಮವು ನಿಜಕ್ಕೂ ಮಾನವ ನಿರ್ಮಿತ ಅಂತ ಸಂಶೋಧಕರು ಒಪ್ಪಿಕೊಂಡಿದ್ದಾರೆ. ಆಹಾರದ ಕೊರತೆಯ ಹೊರತಾಗಿಯೂ ಬ್ರಿಟಿಷ್ ಸರ್ಕಾರ ಅದೇ ಬೆಂಗಾಳದಿಂದ ಅಕ್ಕಿಯನ್ನ ಬೇರೆ ಕಡೆಗೆ ರಫ್ತು ಮಾಡಿತ್ತು. ಯುದ್ಧದ ಸಮಯದಲ್ಲಿ ಜಪಾನಿನ ಸೈನ್ಯಕ್ಕೆ ಯಾವುದೇ ಸಂಪನ್ಮೂಲಗಳು ಸಿಗದಂತೆ ಮಾಡೋದಕ್ಕೆ ಬಂಗಾಳದ ಕರಾವಳಿಯ ದೋಣಿಗಳಿಂದ ಅಕ್ಕಿ ದಾಸ್ತಾನುಗಳನ್ನ ಬ್ರಿಟಿಷ್ ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡಿತ್ತು. ಮಹಾಯುದ್ಧ ಕಾಲದ ಹಣದುಬ್ಬರವೇನಿದೆ ಅದು ಬಡವರಿಗೆ ಆಹಾರ ಸಿಗದಂತೆ ಮಾಡಿತ್ತು ಅಂತ ಅರ್ಥಶಾಸ್ತ್ರಜ್ಞೆ ಉತ್ಸಾಹ ಪಟ್ನಾಯಕ್ ಅವರು ಬರೆದಿದ್ದಾರೆ. ಈ ತಂತ್ರವನ್ನ ಹೆಣೆದದ್ದು ಆಗಿನ ಬ್ರಿಟಿಷ್ ಖಜಾನೆಯ ಚಾನ್ಸಲರ್ ಅರ್ಥಶಾಸ್ತ್ರಜ್ಞ ಜಾನ್ ಮೆನಾರ್ಡ್ ಕೀನ್ಸ್. ಯುದ್ಧ ಸಂಬಂಧಿತ ಚಟುವಟಿಕೆಗಳನ್ನ ಬೆಂಬಲಿಸಲು ಬಡ ಭಾರತೀಯರಿಗೆ ಸಂಪನ್ಮೂಲಗಳು ಸಿಗದಂತೆ ಮಾಡೋದಕ್ಕೆ ಬ್ರಿಟಿಷ್ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಇದನ್ನ ಜಾರಿಗೆ ತಂದ.
ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರ ತನ್ನ ಮಿತ್ರ ರಾಷ್ಟ್ರಗಳಿಗೆ ಹಣ ಕೊಡೋದಕ್ಕೆ, ಖರ್ಚು ಮಾಡೋದಕ್ಕೆ, ಅವರಿಗೆ ಸಂಪನ್ಮೂಲಗಳನ್ನ ಕೊಡೋದಕ್ಕೆ ಭಾರತದ ಸಂಪನ್ಮೂಲಗಳನ್ನ ದರೋಡೆ ಮಾಡಿ ಬಳಸಲು ನಿರ್ಧರಿಸಿತ್ತು. ಮಿಲಿಟರಿ ವೆಚ್ಚಕ್ಕಾಗಿ ಸರ್ಕಾರ ದೊಡ್ಡ ಪ್ರಮಾಣದಲ್ಲಿ ನೋಟ್ ಪ್ರಿಂಟ್ ಅನ್ನ ಮಾಡೋದಕ್ಕೆ ಶುರು ಮಾಡಿತ್ತು ಅಂತ ಪಟ್ನಾಯಕ್ ಅವರು ಹೇಳ್ತಾರೆ. ಇದರ ಪರಿಣಾಮವಾಗಿ ಬೆಲೆಗಳು, ವಿಶೇಷವಾಗಿ ಪ್ರಮುಖವಾಗಿ ಸರಕುಗಳ ಬೆಲೆಗಳು ಗಗನಕ್ಕೇರಿದ್ವು. ಅಕ್ಕಿಯ ಬೆಲೆ 300% ಹೆಚ್ಚಾಯಿತು. ಇದು ಭಾರತೀಯರನ್ನ ಬಡತನದ ಕೂಪಕ್ಕೆ ದೂಡಿತು. ಆಹಾರ ಖರೀದಿ, ಸರಕುಗಳ ಬಳಕೆಯನ್ನ ಕಡಿಮೆ ಮಾಡಿತು. ವ್ಯಾಪಾರವನ್ನ ಮಾಡಿ ಲಾಭ ಮಾಡಿಕೊಳ್ಳುವವರ ಮೇಲೆ ತೆರಿಗೆಯನ್ನ ವಿಧಿಸಿತು. ಜನರು ಹಸಿವೆಯಿಂದ ತತ್ತರಿಸಿ ಹೋಗಿದ್ರು. ದೇಹಗಳು ಅಸ್ಥಿ ಪಂಜರದಂತಾಗಿದ್ವು. ಜನ ನಡೆದಾಡುವ ಹೆಣಗಳಂತಾದವು. ಭಾರತದ ಆಹಾರ ಸಂಪನ್ಮೂಲಗಳನ್ನ ಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರ ತನ್ನ ಮಿತ್ರ ರಾಷ್ಟ್ರಗಳಿಗೆ ಸುರಿದದ್ದೇ ಇದಕ್ಕೆಲ್ಲ ಕಾರಣ. ಬೆಂಗಾಳ ಮತ್ತೆ ಗಾಜಾದ ನರಮೇಧ ಒಂದಕ್ಕೊಂದು ಸಮಾನಾಂತರವಾಗಿದೆ. It's parallel. ಭಾರತೀಯರು ಹಸುವಿನಿಂದ ಸಾಯೋದನ್ನ ನೋಡ್ತಾ ಇದ್ದ ಚರ್ಚಿಲ್ ಭಾರತೀಯರು ಮೊಲಗಳಂತೆ ಮಕ್ಕಳನ್ನ ಹುಟ್ಟಿಸಿದ್ದೇ ಇದಕ್ಕೆ ಕಾರಣ ಅಂತ ಮೂದಲಿಸಿದ್ದ. ತಿನ್ನಲು ಆಹಾರ ಇಲ್ಲ ಎಂದಾದ್ರೆ ಮಹಾತ್ಮ ಗಾಂಧಿ ಹೇಗೆ ಇನ್ನು ಜೀವಂತವಾಗಿದ್ದಾರೆ ಅಂತ ಹೇಳಿದ್ದ. ಎರಡು ದೌರ್ಜನ್ಯಗಳ ನಡುವೆ ಮತ್ತೊಂದು ಸಮಾನಾಂತರವಿದೆ. ಬಂಗಾಳದ ಕ್ಷಾಮವನ್ನ ಅದರ ಬಗ್ಗೆ ಬರೆಯುವಾಗ, ವಿವರಿಸುವಾಗ ಬ್ರಿಟಿಷ್ ಸರ್ಕಾರದ ನಾಯಕರೇನಿದ್ದಾರೆ ಅವರು ಹೊಂದಿದ್ದ ಜನಾಂಗೀಯ ದೃಷ್ಟಿಕೋನಗಳು ಅವರು ಮಾಡಿದ ಆಯ್ಕೆಗಳಿಗೆ ಕಾರಣ ಆಗಿದೆ ಅಂತ ಸಂಶೋಧಕರು ವಾದಿಸ್ತಾರೆ. ಇದೇ ರೀತಿಯ ಹೇಯ ಮಾತುಗಳನ್ನ ಇಸ್ರೇಲಿಗಳು ಕೂಡ ಈಗ ಹೇಳ್ತಾ ಇದ್ದಾರೆ. ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಮತ್ತೆ ಆತನ ಪಟಾಲಂ ಪ್ಯಾಲೆಸ್ತೈನ್ನ ಜನರನ್ನ ಪ್ರಾಣಿಗಳು ಮತ್ತೆ ಭಯೋತ್ಪಾದಕರು ಅಂತ ಕರೀತಾ ಇದ್ದಾರೆ. ಅವರ ಹತ್ಯೆ ಮತ್ತೆ ಜನಾಂಗೀಯ ಶುದ್ಧೀಕರಣಕ್ಕೆ ಪದೇ ಪದೇ ಬಹಿರಂಗವಾಗಿ ಕರೆಯನ್ನು ಕೊಡ್ತಾ ಇದ್ದಾರೆ. 20ನೇ ಶತಮಾನದಲ್ಲಿ ಚರ್ಚಿಲ್ ಮತ್ತೆ ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ನಡೆಸಿದ ಅದೇ ಕೃತ್ಯಕ್ಕೆ ಯಾವುದೇ ಶಿಕ್ಷೆಯನ್ನ ಅವರು ಅನುಭವಿಸಲಿಲ್ಲ. ಆದ್ರೆ ಮಾನವ ಹಕ್ಕುಗಳು ಮತ್ತೆ ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ಇಸ್ರೇಲ್ನ ಕೃತ್ಯವನ್ನ 21ನೇ ಶತಮಾನದ ಅತ್ಯಂತ ಹೇಯ ಕ್ರೌರ್ಯ ಅಂತ ಕರೆಯಲಾಗಿದೆ. ಈ ಹೊಣೆಗಾರಿಕೆಯಿಂದ ಅವರು ತಪ್ಪಿಸಿಕೊಳ್ಳದಂತೆ ನೋಡಿಕೊಳ್ಳಲಾಗ್ತಾ ಇದೆ. ಈಗ ಇಸ್ರೇಲ್ನ ಪಾರ್ಟ್ನರ್ ಇನ್ ಕ್ರೈಮ್, ಅದರ ಫ್ರೆಂಡ್ ಅಮೆರಿಕದ ಜೊತೆಗೆ ಭಾರತದ ಸಂಬಂಧ ಹಳಸಿ ಹೋಗ್ತಾ ಇದೆ. ಭಾರತ ಈಗ ಚೀನಾ ಮತ್ತೆ ರಷ್ಯಾದ ಕಡೆಗೆ ನೋಡ್ತಾ ಇದೆ. ಹೀಗಾಗಿ ಇಸ್ರೇಲ್ ಪ್ಯಾಲೆಸ್ತೈನ್ ವಿಚಾರದಲ್ಲಿ ಭಾರತ ಮೆಲ್ಲಗೆ ಪ್ಯಾಲೆಸ್ತೈನ್ ಪರ ವಾಲ್ತಾ ಇರುವಂತೆ ಕಾಣಿಸ್ತಾ ಇದೆ. ಪ್ಯಾಲೆಸ್ತೈನ್ ದೇಶದ ಸ್ಥಾಪನೆಗಾಗಿ ವಿಶ್ವಸಂಸ್ಥೆಯಲ್ಲಿ ಮಂಡಿಸಲಾದ ನಿರ್ಣಯಕ್ಕೆ ಭಾರತ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಇಸ್ರೇಲ್ ಪ್ಯಾಲೆಸ್ತೈನ್ ನಡುವಿನ ಶಾಂತಿಯುತ ಪರಿಹಾರ ಮತ್ತೆ ಎರಡು ರಾಷ್ಟ್ರಗಳ ಅಂದ್ರೆ ದ್ವಿರಾಷ್ಟ್ರದ ಪರಿಹಾರದ ಅನುಷ್ಠಾನದ ಕುರಿತು ನ್ಯೂಯಾರ್ಕ್ ಘೋಷಣೆಯನ್ನ ಮಂಡಿಸಿತ್ತು. ಅದನ್ನು ಅಂಗೀಕರಿಸುವ ನಿರ್ಣಯಕ್ಕೆ ಭಾರತ ಈಗ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಮುಂದೆ ಪ್ಯಾಲೆಸ್ತೈನ್ ಮತ್ತೆ ಇಸ್ರೇಲ್ನ ವಿಚಾರದಲ್ಲಿ ಭಾರತ ಹೇಗೆ ನಡೆದುಕೊಳ್ಳುತ್ತದೆ ಮತ್ತೆ ಪ್ಯಾಲೆಸ್ತೈನ್ ಇಸ್ರೇಲ್ನ ಸಂಘರ್ಷ ಹೇಗೆ ನಡೀತದೆ ಅನ್ನೋದು ನಾವೆಲ್ಲ ನೋಡಬೇಕಾಗಿದೆ.